Bannerghatta Biological Park ನಲ್ಲಿ ಹುಟ್ಟಿದ ಮೂರೇ ದಿನಕ್ಕೆ ಮೂರು ಹುಲಿ ಮರಿಗಳು ಮೃತಪಟ್ಟಿತ್ತು. ತಾಯಿ ಹಿಮಾದಾಸ್ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಮರಿಗಳಿಗೆ ಏನಾದರೂ ಸಮಸ್ಯೆ ಆಗಿತ್ತಾ? ಈ ವಿಚಾರವನ್ನ ಖುದ್ದು ನಾನೇ ಅದೇ ಪಾರ್ಕ್ನಿಂದ ವರದಿ ಮಾಡಿದ್ದೇನೆ, ಅದನ್ನು ಕೂಡ ನೋಡ್ಕೊಂಬನ್ನಿ. ಕಳೆದ ಅನೇಕ ತಿಂಗಳುಗಳಿಂದ ಹುಲಿಗಳ ಮಾರಣ ಹೋಮ ಪ್ರಕರಣಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಮೊದಲು ಚಾಮರಾಜನಗರದಾಗಿತ್ತು. ಈ ಸದ್ಯದ ಮಟ್ಟಿಗೆ Bannerghatta ನ್ಯಾಷನಲ್ ಪಾರ್ಕ್ನಲ್ಲಿ ಇರುವಂತ ಮೂರು ಹುಲಿ ಮರಿಗಳ ಸಾವಾಗಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಹುಲಿ ಮರಿ ಹಾಕಿದಂತ ಪ್ರದೇಶ, ಅದು ಊಟ ಮಾಡುವಂತ ಪ್ರದೇಶವನ್ನ ಕ್ಯಾಮರಾ ಪರ್ಸನ್ ಮಂಜುನಾಥ್ ನಿಮ್ಗೆ ಬನ್ನೇರುಘಟ್ಟದಿಂದ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿರುವಂತದ್ದು. ಹಿಮಾದಾಸ್ ಅನ್ನೋ ಒಂದು ತಾಯಿ ಹುಲಿ ಏನಿದೆ, ಜುಲೈ 7ನೇ ತಾರೀಕು ಮೂರು ಮರಿಗಳಿಗೆ ಜನ್ಮವನ್ನ ನೀಡುತ್ತೆ. ಆ ಸಂದರ್ಭದಲ್ಲಿ 2 ಗಂಡು ಮಕ್ಕಳು ಹಾಗೂ 1 ಹೆಣ್ಣು ಮರಿಗೆ ಜನ್ಮ ನೀಡಿತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ ಜನ್ಮ ನೀಡಿದ ಮೂರೇ ದಿನಗಳಲ್ಲಿ ಈ ಮೂರು ಹುಲಿ ಮರಿಗಳ ಸಾವಾಗುತ್ತೆ. ಇದಕ್ಕೆ ಬೇರೆ ಬೇರೆ ರೀತಿಯ ವಿಮರ್ಶೆಗಳನ್ನ ನಾವು ಕೇಳ್ತಿರುವಂತದ್ದು. ಮೊದಲನೇದಾಗಿ Bannerghatta ನ್ಯಾಷನಲ್ ಪಾರ್ಕ್ ನಲ್ಲಿರುವಂತಹ ಆಡಳಿತ ವ್ಯವಸ್ಥೆ ಸರಿ ಇಲ್ಲದಿರುವ ಕಾರಣದಿಂದ ಸಿಬ್ಬಂದಿ ಬೇಸತ್ತು ಆ ಹುಲಿಗಳಿಗೆ ಅಥವಾ ಮರಿಗಳಿಗೆ ಬೇಕಾದಂತ ಊಟವನ್ನ ಕೊಡದೆ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅನ್ನೋದು ಆರೋಪ ಮೊದಲನೇದಾಗಿ ಕೇಳಬಂದ್ರೆ, ಮತ್ತೊಂದು ಕಡೆ ಈ ವನ್ಯಜೀವಿಗಳ ಸಂರಕ್ಷಕರು ಅವುಗಳ ಜೊತೆ ಒಡನಾಟ ಹೊಂದಿರುವವರನ್ನ ಹತ್ರ ಮಾತನಾಡಿಸಿದಾಗ ಅವ್ರು ಹೇಳುವಂಥದ್ದು, ಸಾಮಾನ್ಯವಾಗಿ ಹುಲಿಗಳು ಅಥವಾ ಯಾವುದೇ ವನ್ಯಜೀವಿಗಳು ಮರಿಗಳನ್ನ ತ್ಯಜಿಸುವಂತ ಸಾಧ್ಯತೆ ಇರುತ್ತೆ. ಮಾನಸಿಕವಾಗಿ ತನಗೆ ಮರಿ ಬೇಡ ಅಂದಂತ ಸಂದರ್ಭದಲ್ಲಿ ಅವುಗಳನ್ನ ತಿನ್ನುವಂತಹ, ಕಾಲಿನಲ್ಲಿ ತುಳಿಯುವಂತಹ, ಕಚ್ಚುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಮೂರು ಮರಿಗಳ ವಿಚಾರದಲ್ಲಿ ತಾಯಿ ಹಾಲು ಉಣಿಸದೇ ಇದ್ರೂ ಕೂಡ ಅಧಿಕಾರಿಗಳಾಗಿರ್ಲಿ, ಸಿಬ್ಬಂದಿ ವರ್ಗ ಆಗ್ಲಿ, ಈ ಒಂದು ಎನ್ಕ್ಲೋಸರ್ನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಹುಲಿತು ಎಲ್ಲಿ ಚಿಕಿತ್ಸೆ ನೀಡಲಾಯಿತು, ಎಲ್ಲಿ ಮರಿಗಳ ಸಾವಾಯ್ತು, ಆ ಒಂದು ಪ್ರದೇಶದಿಂದ ನೇರವಾದ ಜಾಗವನ್ನ ವರದಿಯನ್ನು ತೋರಿಸ್ತಾ ಇದ್ದೀವಿ. ಸದ್ಯ ಮಟ್ಟಿಗೆ ನಾವು ನೋಡಿರೋ ಪ್ರಕಾರ ಜಾಗವನ್ನ ಇಲ್ಲಿರುವಂತ ಆಡಳಿತ ಮಂಡಳಿ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ರು ಕೂಡ ನಿಖರವಾದ ಸಾವು ಯಾಕಾಯ್ತು ಅನ್ನೋ ಒಂದು CCTV ಅನ್ನು ಕೂಡ ನಾವು ನಿಮ್ಮ ಮುಂದೆ ಒದಗಿಸ್ತೇವೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Abhishek Vivi, Republic Kannada, Bannerghatta. Smart city ಖ್ಯಾತಿ ಹೊಂದಿರೋ ಮಂಗಳೂರಿನಲ್ಲಿ ರಸ್ತೆಯಲ್ಲಿ ಓಡಾಡೋದೇ ಪ್ರತಿನಿತ್ಯದ ದೊಡ್ಡ ಸವಾಲಾಗಿದೆ. ಯಾಕೆ? ಗುಂಡಿಗಳು, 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 ಎಲ್ಲಿ ನೋಡಿದ್ರು ಗುಂಡಿಗಳು. ಇಲ್ಲಿ ವಾಹನ ಸವಾರರು ಮಾತ್ರ ಅಲ್ಲ, ಜನಪ್ರತಿನಿಧಿಗಳು ಓಡಾಡೋದಕ್ಕೂ ಕೂಡ ಆಗದೆ ಇರೋಷ್ಟು ಸಮಸ್ಯೆ ನಮ್ಮ ಗ್ರೌಂಡ್ ರಿಪೋರ್ಟ್ ನಲ್ಲಿ ತೋರಿಸಿದ್ದೇವೆ. ಅದನ್ನು ನೋಡ್ಕೊಂಬನ್ನಿ.
ಸಿಟಿ ಮಂಗಳೂರು ನಗರದಲ್ಲಿ ಮಳೆಗಾಲ ಬಂತು ಅಂದ್ರೆ ಸಾಕು, ಹಲವು ಸಮಸ್ಯೆಗಳು ಎದುರಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಜೋರು ಮಳೆ ಬಂದ್ರೆ ಮಂಗಳೂರು ನಗರದ ಹಲವು ಭಾಗಗಳು ಮುಳುಗಡೆ ಆಗುತ್ತೆ. ಮತ್ತೊಂದು ಸಮಸ್ಯೆ ಅಂದ್ರೆ ಮಳೆಗಾಲದಲ್ಲಿ ಆ ಮಂಗಳೂರು ನಗರದ ಹಲವು ರಸ್ತೆಗಳು ಹೊಂಡಾಗುಂಡಿಯಾಗಿರುವಂಥದ್ದು. ನೀವೀಗ ಗಮನಿಸಬಹುದು, ಮಂಗಳೂರು ನಗರದ ಹಲವು ಒಳ ರಸ್ತೆಗಳೇನಿದ್ರೆ ಅದು ಮಳೆಗಾಲದ ಸಂದರ್ಭದಲ್ಲಿ ಹೊಂಡಾಗುಂಡಿಯಾಗಿ ವಾಹನ ಸವಾರರು ಬಹಳಷ್ಟು ಕಷ್ಟ ಪಡ್ತಾರೆ. ಇದು ರಸ್ತೆ ನೀವೀಗ ನೋಡ್ತಾ ಇರುವಂತಹ ರಸ್ತೆ ಏನಿದೆ, ಇದು ಮಂಗಳೂರಿನ ಕದ್ರಿ ಕಂಬಳದಿಂದ ಮಂಗಳೂರು ಕದ್ರಿಯ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ಒಂದು ರಸ್ತೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನುವಂಥದ್ದು ನೋಡ್ಬೋದು. ಮಳೆಗಾಲ ಆರಂಭಕ್ಕೂ ಮೊದಲು ಅಂದ್ರೆ ಮೇ ತಿಂಗಳಲ್ಲಿ ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿದ್ರು, ಆದ್ರೆ ಅದು ಕಾಟಾಚಾರದ ಪ್ಯಾಚ್ ವರ್ಕ್ ಆಗಿತ್ತು. ಅಂದ್ರೆ ಮಳೆ ಬಂದಂತ ನಂತರದಲ್ಲಿ ಈ ಒಂದು ಪ್ಯಾಚ್ ವರ್ಕ್ ಎಲ್ಲವೂ ಕೂಡ ಕಿತ್ತುಕೊಂಡು ಹೋಗಿ ಹೊಂಡ ಗುಂಡಿ ಈ ರಸ್ತೆ ಆಗಿರುವಂಥದ್ದು ಗಮನಿಸಬಹುದು. ಸಾಕಷ್ಟು ಕಡೆ ಈ ರೀತಿಯಾಗಿ ಹೊಂಡ ಗುಂಡಿ ಇರುವಂಥದ್ದು. ಈ ಒಂದು ರಸ್ತೆ ಏನಿದು ಪ್ರಮುಖ ರಸ್ತೆ, ಅಂದ್ರೆ ಮಂಗಳೂರು ಹೃದಯ ಭಾಗದಲ್ಲಿರುವಂತಹ ಪ್ರಮುಖ ರಸ್ತೆ. ಅದರಲ್ಲೂ ಕೂಡ ಆ ಪುಣ್ಯಕ್ಷೇತ್ರ ಕದ್ರಿ ದೇವಸ್ಥಾನಕ್ಕೆ ಸಂಪರ್ಕಿಸುವಂತಹ ರಸ್ತೆ. ಈ ರಸ್ತೆಯಲ್ಲೇ ಈ ರೀತಿಯಾಗಿ ಹೊಂಡ ಗುಂಡಿ ಆಗಿರುವಂಥದ್ದು. ಈ ರಸ್ತೆ ಮಾತ್ರ ಅಲ್ಲದೆ ಮಂಗಳೂರು ನಗರ ಭಾಗದ ಹಲವು ರಸ್ತೆಗಳು ಇದೇ ರೀತಿಯಾದಂತಹ ಸಮಸ್ಯೆ ಎದುರಿಸ್ತಾ ಇರುವಂಥದ್ದು. ಮಂಗಳೂರು ನಗರ ಭಾಗದ ಹಲವು ಒಳ ರಸ್ತೆಗಳು ಇದೇ ರೀತಿಯಾಗಿ ಹೊಂಡ ಗುಂಡಿ ಆಗಿರುವಂಥದ್ದು. ವಾಹನ ಸವಾರರು ಕೂಡ ಬಹಳಷ್ಟು ಕಷ್ಟ ಪಟ್ಕೊಂಡು ಈ ರಸ್ತೆಯಲ್ಲಿ ಸಂಚರಿಸಬೇಕಾದಂತ ಅನಿವಾರ್ಯತೆ ಇರುವಂಥದ್ದು. ಮುಂದಿನ ದಿನಗಳಲ್ಲಾದ್ರೂ ಕೂಡ ಸಂಬಂಧಪಟ್ಟವರು ಇದಕ್ಕೆ ಪರಿಹಾರವನ್ನು ಕೊಡಬೇಕು, ಅಂದ್ರೆ ರಸ್ತೆಯನ್ನು ಸರಿಪಡಿಸಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಸ್ಥಳೀಯರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಗದಗದ ಮೊರಾರ್ಜಿ ವಸತಿ ಶಾಲೆಯಲ್ಲಿರೋ PU science ವಿದ್ಯಾರ್ಥಿಗಳು ಆಸೆ ಪಟ್ಟಿದ್ರು. ಆದ್ರೆ ಅವರ ಕನಸಿಗೆ ಈಗ ಭಂಗ ಆಗಿರುವಂತದ್ದು. ಕಾರಣ, 2 ವರ್ಷಗಳಿಂದ ಸೈನ್ಸ್ ಲ್ಯಾಬ್ ಆಗಬೇಕಿತ್ತು, ಇವತ್ತಿನವರೆಗೂ ಅದರ ಚಕಾರ ಕೂಡ ಅಲ್ಲಿರೋರು ಯಾರು ಎತ್ತಿಲ್ಲ. ಅದರ ವರದಿ ಕೂಡ ಇದೆ, ನೋಡ್ಕೊಂಬನ್ನಿ. Bannerghatta Biological Park ನಲ್ಲಿ ಹುಟ್ಟಿದ 3 ದಿನಕ್ಕೆ 3 ಹುಲಿ ಮರಿಗಳು ಮೃತಪಟ್ಟಿತ್ತು. ತಾಯಿ ಹಿಮಾದಾಸ್ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಮರಿಗಳಿಗೆ ಏನಾದರೂ ಸಮಸ್ಯೆ ಆಗಿತ್ತಾ? ಈ ವಿಚಾರವನ್ನ ಖುದ್ದು ನಾನೇ ಅದೇ ಪಾರ್ಕ್ನಿಂದ ವರದಿ ಮಾಡಿದ್ದೇನೆ, ಅದನ್ನು ಕೂಡ ನೋಡ್ಕೊಂಬನ್ನಿ. ಕಳೆದ ಅನೇಕ ತಿಂಗಳುಗಳಿಂದ ಹುಲಿಗಳ ಮಾರಣ ಹೋಮ ಪ್ರಕರಣಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಮೊದಲು ಚಾಮರಾಜನಗರದಾಗಿತ್ತು. ಈ ಸದ್ಯದ ಮಟ್ಟಿಗೆ Bannerghatta ನ್ಯಾಷನಲ್ ಪಾರ್ಕ್ನಲ್ಲಿ ಇರುವಂತ 3 ಹುಲಿ ಮರಿಗಳ ಸಾವಾಗಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಹುಲಿ ಮರಿ ಹಾಕಿದಂತ ಪ್ರದೇಶ, ಅದು ಊಟ ಮಾಡುವಂತ ಪ್ರದೇಶವನ್ನ ಕ್ಯಾಮರಾ ಪರ್ಸನ್ ಮಂಜುನಾಥ್ ನಿಮ್ಗೆ ಬನ್ನೇರುಘಟ್ಟದಿಂದ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿರುವಂತದ್ದು. ಹಿಮಾದಾಸ್ ಅನ್ನೋ ಒಂದು ತಾಯಿ ಹುಲಿ ಏನಿದೆ, ಜುಲೈ 7ನೇ ತಾರೀಕು 3 ಮರಿಗಳಿಗೆ ಜನ್ಮವನ್ನ ನೀಡುತ್ತೆ. ಆ ಸಂದರ್ಭದಲ್ಲಿ 2 ಗಂಡು ಮಕ್ಕಳು ಹಾಗೂ 1 ಹೆಣ್ಣು ಮರಿಗೆ ಜನ್ಮ ನೀಡಿತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ ಜನ್ಮ ನೀಡಿದ 3 ದಿನಗಳಲ್ಲಿ ಈ 3 ಹುಲಿ ಮರಿಗಳ ಸಾವಾಗುತ್ತೆ. ಇದಕ್ಕೆ ಬೇರೆ ಬೇರೆ ರೀತಿಯ ವಿಮರ್ಶೆಗಳನ್ನ ನಾವು ಕೇಳ್ತಿರುವಂತದ್ದು. ಮೊದಲನೇದಾಗಿ Bannerghatta ನ್ಯಾಷನಲ್ ಪಾರ್ಕ್ ನಲ್ಲಿರುವಂತಹ ಆಡಳಿತ ವ್ಯವಸ್ಥೆ ಸರಿ ಇಲ್ಲದಿರುವ ಕಾರಣದಿಂದ ಸಿಬ್ಬಂದಿ ಬೇಸತ್ತು ಆ ಹುಲಿಗಳಿಗೆ ಅಥವಾ ಮರಿಗಳಿಗೆ ಬೇಕಾದಂತ ಊಟವನ್ನ ಕೊಡದೆ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅನ್ನೋದು ಆರೋಪ ಮೊದಲನೇದಾಗಿ ಕೇಳಬಂದ್ರೆ, ಮತ್ತೊಂದು ಕಡೆ ಈ ವನ್ಯಜೀವಿಗಳ ಸಂರಕ್ಷಕರು ಅವುಗಳ ಜೊತೆ ಒಡನಾಟ ಹೊಂದಿರುವವರನ್ನ ಹತ್ರ ಮಾತನಾಡಿಸಿದಾಗ ಅವ್ರು ಹೇಳುವಂಥದ್ದು, ಸಾಮಾನ್ಯವಾಗಿ ಹುಲಿಗಳು ಅಥವಾ ಯಾವುದೇ ವನ್ಯಜೀವಿಗಳು ಮರಿಗಳನ್ನ ತ್ಯಜಿಸುವಂತ ಸಾಧ್ಯತೆ ಇರುತ್ತೆ. ಮಾನಸಿಕವಾಗಿ ತನಗೆ ಮರಿ ಬೇಡ ಅಂದಂತ ಸಂದರ್ಭದಲ್ಲಿ ಅವುಗಳನ್ನ ತಿನ್ನುವಂತಹ, ಕಾಲಿನಲ್ಲಿ ತುಳಿಯುವಂತಹ, ಕಚ್ಚುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಮೂರು ಮರಿಗಳ ವಿಚಾರದಲ್ಲಿ ತಾಯಿ ಹಾಲು ಉಣಿಸದೇ ಇದ್ರೂ ಕೂಡ ಅಧಿಕಾರಿಗಳಾಗಿರ್ಲಿ, ಸಿಬ್ಬಂದಿ ವರ್ಗ ಆಗ್ಲಿ ಈ ಒಂದು ಎನ್ಕ್ಲೋಸರ್ನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಹುಲಿತು ಎಲ್ಲಿ ಚಿಕಿತ್ಸೆ ನೀಡಲಾಯಿತು, ಎಲ್ಲಿ ಮರಿಗಳ ಸಾವಾಯ್ತು, ಆ ಒಂದು ಪ್ರದೇಶದಿಂದ ನೇರವಾದ ಜಾಗವನ್ನ ವರದಿಯನ್ನು ತೋರಿಸ್ತಾ ಇದ್ದೀವಿ. ಸದ್ಯ ಮಟ್ಟಿಗೆ ನಾವು ನೋಡಿರೋ ಪ್ರಕಾರ ಜಾಗವನ್ನ ಇಲ್ಲಿರುವಂತ ಆಡಳಿತ ಮಂಡಳಿ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ರು ಕೂಡ ನಿಖರವಾದ ಸಾವು ಯಾಕಾಯ್ತು ಅನ್ನೋ ಒಂದು CCTVಯನ್ನು ಕೂಡ ನಾವು ನಿಮ್ಮ ಮುಂದೆ ಒದಗಿಸ್ತೇವೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Abhishek Vivi, Republic Kannada, Bannerghatta. Smart city ಖ್ಯಾತಿ ಹೊಂದಿರೋ ಮಂಗಳೂರಿನಲ್ಲಿ ರಸ್ತೆಯಲ್ಲಿ ಓಡಾಡೋದೇ ಪ್ರತಿನಿತ್ಯದ ದೊಡ್ಡ ಸವಾಲಾಗಿದೆ. ಯಾಕೆ? ಗುಂಡಿಗಳು, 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 ಎಲ್ಲಿ ನೋಡಿದ್ರು ಗುಂಡಿಗಳು. ಇಲ್ಲಿ ವಾಹನ ಸವಾರರು ಮಾತ್ರ ಅಲ್ಲ, ಜನಪ್ರತಿನಿಧಿಗಳು ಓಡಾಡೋದಕ್ಕೂ ಕೂಡ ಆಗದೆ ಇರೋಷ್ಟು ಸಮಸ್ಯೆ ನಮ್ಮ ಗ್ರೌಂಡ್ ರಿಪೋರ್ಟ್ ನಲ್ಲಿ ತೋರಿಸಿದ್ದೇವೆ. ಅದನ್ನು ನೋಡ್ಕೊಂಬನ್ನಿ.
ಸಿಟಿ ಮಂಗಳೂರು ನಗರದಲ್ಲಿ ಮಳೆಗಾಲ ಬಂತು ಅಂದ್ರೆ ಸಾಕು ಹಲವು ಸಮಸ್ಯೆಗಳು ಎದುರಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಜೋರು ಮಳೆ ಬಂದ್ರೆ ಮಂಗಳೂರು ನಗರದ ಹಲವು ಭಾಗಗಳು ಮುಳುಗಡೆ ಆಗುತ್ತೆ. ಮತ್ತೊಂದು ಸಮಸ್ಯೆ ಅಂದ್ರೆ ಮಳೆಗಾಲದಲ್ಲಿ ಆ ಮಂಗಳೂರು ನಗರದ ಹಲವು ರಸ್ತೆಗಳು ಹೊಂಡಾಗುಂಡಿಯಾಗಿರುವಂಥದ್ದು. ನೀವೀಗ ಗಮನಿಸಬಹುದು, ಮಂಗಳೂರು ನಗರದ ಹಲವು ಒಳ ರಸ್ತೆಗಳೇನಿದ್ರೆ ಅದು ಮಳೆಗಾಲದ ಸಂದರ್ಭದಲ್ಲಿ ಹೊಂಡಾಗುಂಡಿಯಾಗಿ ವಾಹನ ಸವಾರರು ಬಹಳಷ್ಟು ಕಷ್ಟ ಪಡ್ತಾರೆ. ಇದು ರಸ್ತೆ ನೀವೀಗ ನೋಡ್ತಾ ಇರುವಂತಹ ರಸ್ತೆ ಏನಿದೆ, ಇದು ಮಂಗಳೂರಿನ ಕದ್ರಿ ಕಂಬಳದಿಂದ ಮಂಗಳೂರು ಕದ್ರಿಯ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ಒಂದು ರಸ್ತೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನುವಂಥದ್ದು ನೋಡ್ಬೋದು. ಮಳೆಗಾಲ ಆರಂಭಕ್ಕೂ ಮೊದಲು ಅಂದ್ರೆ ಮೇ ತಿಂಗಳಲ್ಲಿ ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿದ್ರು, ಆದ್ರೆ ಅದು ಕಾಟಾಚಾರದ ಪ್ಯಾಚ್ ವರ್ಕ್ ಆಗಿತ್ತು. ಅಂದ್ರೆ ಮಳೆ ಬಂದಂತ ನಂತರದಲ್ಲಿ ಈ ಒಂದು ಪ್ಯಾಚ್ ವರ್ಕ್ ಎಲ್ಲವೂ ಕೂಡ ಕಿತ್ತುಕೊಂಡು ಹೋಗಿ ಹೊಂಡ ಗುಂಡಿ ಈ ರಸ್ತೆ ಆಗಿರುವಂಥದ್ದು ಗಮನಿಸಬಹುದು. ಸಾಕಷ್ಟು ಕಡೆ ಈ ರೀತಿಯಾಗಿ ಹೊಂಡ ಗುಂಡಿ ಇರುವಂಥದ್ದು. ಈ ಒಂದು ರಸ್ತೆ ಏನಿದು ಪ್ರಮುಖ ರಸ್ತೆ, ಅಂದ್ರೆ ಮಂಗಳೂರು ಹೃದಯ ಭಾಗದಲ್ಲಿರುವಂತಹ ಪ್ರಮುಖ ರಸ್ತೆ. ಅದರಲ್ಲೂ ಕೂಡ ಆ ಪುಣ್ಯಕ್ಷೇತ್ರ ಕದ್ರಿ ದೇವಸ್ಥಾನಕ್ಕೆ ಸಂಪರ್ಕಿಸುವಂತಹ ರಸ್ತೆ. ಈ ರಸ್ತೆಯಲ್ಲೇ ಈ ರೀತಿಯಾಗಿ ಹೊಂಡ ಗುಂಡಿ ಆಗಿರುವಂಥದ್ದು. ಈ ರಸ್ತೆ ಮಾತ್ರ ಅಲ್ಲದೆ ಮಂಗಳೂರು ನಗರ ಭಾಗದ ಹಲವು ರಸ್ತೆಗಳು ಇದೇ ರೀತಿಯಾದಂತಹ ಸಮಸ್ಯೆ ಎದುರಿಸ್ತಾ ಇರುವಂಥದ್ದು. ಮಂಗಳೂರು ನಗರ ಭಾಗದ ಹಲವು ಒಳ ರಸ್ತೆಗಳು ಇದೇ ರೀತಿಯಾಗಿ ಹೊಂಡ ಗುಂಡಿ ಆಗಿರುವಂಥದ್ದು. ವಾಹನ ಸವಾರರು ಕೂಡ ಬಹಳಷ್ಟು ಕಷ್ಟ ಪಟ್ಕೊಂಡು ಈ ರಸ್ತೆಯಲ್ಲಿ ಸಂಚರಿಸಬೇಕಾದಂತಹ ಅನಿವಾರ್ಯತೆ ಇರುವಂಥದ್ದು. ಮುಂದಿನ ದಿನಗಳಲ್ಲಾದ್ರೂ ಕೂಡ ಸಂಬಂಧಪಟ್ಟವರು ಇದಕ್ಕೆ ಪರಿಹಾರವನ್ನು ಕೊಡಬೇಕು, ಅಂದ್ರೆ ರಸ್ತೆಯನ್ನು ಸರಿಪಡಿಸಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಸ್ಥಳೀಯರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಗದಗದ ಮೊರಾರ್ಜಿ ವಸತಿ ಶಾಲೆಯಲ್ಲಿರೋ PU science ವಿದ್ಯಾರ್ಥಿಗಳು ಆಸೆ ಪಟ್ಟಿದ್ರು. ಆದ್ರೆ ಅವರ ಕನಸಿಗೆ ಈಗ ಭಂಗ ಆಗಿರುವಂತದ್ದು. ಕಾರಣ, 2 ವರ್ಷಗಳಿಂದ ಸೈನ್ಸ್ ಲ್ಯಾಬ್ ಆಗಬೇಕಿತ್ತು, ಇವತ್ತಿನವರೆಗೂ ಅದರ ಚಕಾರ ಕೂಡ ಅಲ್ಲಿರೋರು ಯಾರು ಎತ್ತಿಲ್ಲ. ಅದರ ವರದಿ ಕೂಡ ಇದೆ, ನೋಡ್ಕೊಂಬನ್ನಿ. Bannerghatta Biological Park ನಲ್ಲಿ ಹುಟ್ಟಿದ 3 ದಿನಕ್ಕೆ 3 ಹುಲಿ ಮರಿಗಳು ಮೃತಪಟ್ಟಿತ್ತು. ತಾಯಿ ಹಿಮಾದಾಸ್ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವಾಯ್ತಾ, ಮರಿಗಳಿಗೆ ಏನಾದರೂ ಸಮಸ್ಯೆ ಆಗಿತ್ತಾ? ಈ ವಿಚಾರವನ್ನ ಖುದ್ದು ನಾನೇ ಅದೇ ಪಾರ್ಕ್ನಿಂದ ವರದಿ ಮಾಡಿದ್ದೇನೆ, ಅದನ್ನು ಕೂಡ ನೋಡ್ಕೊಂಬನ್ನಿ.
ಕಳೆದ ಅನೇಕ ತಿಂಗಳುಗಳಿಂದ ಹುಲಿಗಳ ಮಾರಣ ಹೋಮ ಪ್ರಕರಣಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಮೊದಲು ಚಾಮರಾಜನಗರದಾಗಿತ್ತು. ಈ ಸದ್ಯದ ಮಟ್ಟಿಗೆ Bannerghatta ನ್ಯಾಷನಲ್ ಪಾರ್ಕ್ ನಲ್ಲಿ ಇರುವಂತ ಮೂರು ಹುಲಿ ಮರಿಗಳ ಸಾವಾಗಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಹುಲಿ ಮರಿ ಹಾಕಿದಂತ ಪ್ರದೇಶ, ಅದು ಊಟ ಮಾಡುವಂತ ಪ್ರದೇಶವನ್ನ ಕ್ಯಾಮರಾ ಪರ್ಸನ್ ಮಂಜುನಾಥ್ ನಿಮ್ಗೆ ಬನ್ನೇರುಘಟ್ಟದಿಂದ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿರುವಂತದ್ದು. ಹಿಮಾದಾಸ್ ಅನ್ನೋ ಒಂದು ತಾಯಿ ಹುಲಿ ಏನಿದೆ, ಜುಲೈ 7ನೇ ತಾರೀಕು ಮೂರು ಮರಿಗಳಿಗೆ ಜನ್ಮವನ್ನ